Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ನಾವು ಸಾಮಾನ್ಯವಾಗಿ ಕಾಯನ್ನು ತುರಿದಾದ್ಮೇಲೆ ಕಂಠನ ನಾವು ಎಸ್ಬಿಡ್ತೀವಿ ವೇಸ್ಟು ಅಂತ. ಹಾಗೆ ಮಾಡಬೇಡಿ, ಕಂಠದಿಂದ ಹಲವಾರು ಉಪಯೋಗಗಳಿದೆ. ನೋಡಿ, ಮೊದಲಿಗೆ ನಾನು ಕಂಠನ ಒಲೆಗೆ ಹಾಕಿ ನೀರೊಳಗೆ ಹಾಕಿದ್ದೆ. ಅದನ್ನು ತೆಗೆದ್ಬಿಟ್ಟು ಅದರಿಂದ ನಾನು ಅದರದ್ದು ಸಿದ್ಲು ಬರುತ್ತೆ, ಅದನ್ನು ನೀರು ಹಾಕಬೇಕು, ಇಲ್ಲಾಂದರೆ ಬೂದಿ ಆಗಿಬಿಡುತ್ತೆ. ಅದು ಸ್ವಲ್ಪ ಬೆಂದಾದಮೇಲೆ ನೀರು ಹಾಕ್ಬಿಟ್ಟು ಅದನ್ನು ಆರಕ್ಕೆ ಬಿಡಬೇಕು. ಆರಕ್ಕೆ ಬಿಟ್ಟಾದಮೇಲೆ ಒಣಗಿಸಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ಪೌಡರ್ ಮಾಡಿಕೊಂಡು ನೀವು ಸ್ಟೋರ್ ಮಾಡಿಕೊಂಡು ಕೂಡ ಇಟ್ಕೋಬೋದು, ಏನೂ ಕೂಡ ಹಾಳಾಗಲ್ಲ ಇದು. ನೋಡಿ, ಇವಾಗ ನಾನು ಇದರಿಂದ ಒಂದೊಂದೇ ಉಪಯೋಗಗಳನ್ನ ನಾನು ನಿಮಗೆ ತಿಳಿಸ್ತಾ ಬರ್ತೀನಿ. ಹಲವಾರು ಉಪಯೋಗ ಇದೆ ಫ್ರೆಂಡ್ಸ್, ತುಂಬ ಒಳ್ಳೆಯದು ಇದು. ಹಳೆಯ ಕಾಲದಿಂದನೂ ಕೂಡ ಈ ಪದ್ಧತಿಯನ್ನು ಉಪಯೋಗಿಸ್ಕೊಂಡು ಬಂದಿದ್ದಾರೆ. ಮೊದಲಿಗೆ ನಾನು ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನು ಕಂಠದ ಪೌಡರ್ನ ಹಾಕ್ತಾ ಇದ್ದೀನಿ. ಜೊತೆಗೆ ಒಂದು ಲೋಟ ನೀರನ್ನು ಹಾಕಿ ಗಿಡಗಳಿಗೆ ಹಾಕಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಯಾಕಂದರೆ ಇದರಲ್ಲಿ ಒಳ್ಳೆ ಪೋಷಕಾಂಶ ಇದೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಹಿಂದಿನ ಕಾಲದಲ್ಲಿ ಈ ಪೌಡರ್ನ ಉಪಯೋಗಿಸ್ಕೊಂಡು, ಇದಕ್ಕೆ ಇದ್ಲು ಅಂತ ಕರೀತಾರೆ, ಈ ಪೌಡರ್ನೇ ಉಪಯೋಗಿಸ್ಕೊಂಡು ಹಲ್ಲು ಉಜ್ಜುತ್ತಿದ್ದು. ಸ್ವಲ್ಪ ಉಪ್ಪು ಹಾಕೋಬಿಟ್ಟು ಈ ಈ ಥರ ಇದ್ಲದ ಮೇ ಪೌಡರ್ ಮಾಡ್ಕೊಂಡು ಇಟ್ಕೊಂಡು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹಲ್ಲನ್ನು ಉಜ್ಜುತ್ತಿದ್ರು. ತುಂಬ ಚೆನ್ನಾಗಿ ಹಲ್ಲು ಪಳಪಳ ಅಂತ ಹೊಳಿತಾ ಇರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಇದರಿಂದ ಈ ಪೌಡರ್ಗೆ ಸ್ವಲ್ಪ ನೀವು ಯಾವ ಸೋಪು ಪಾತ್ರೆ ತೊಳೆಯೋಕ್ಕೆ ಉಪಯೋಗಿಸ್ತೀರಾ ಆ ಪ ಸೋಪನ್ನು ಹಾಕ್ಕೊಂಡು ಈ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಪಾತ್ರೆ ತೊಳೆಯೋದ್ರಿಂದ ಪಾತ್ರೆಗಳು ಕೂಡ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಹಳ್ಳಿಗಳಲ್ಲಿ ನಮ್ಮ ತಾಯಿಯವರೆಲ್ಲ ಇದನ್ನೇ ಬೂದಿ, ಒಲೆ ಬೂದಿ ಅಥವಾ ಈ ರೀತಿ ಪೌಡರ್ನ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಅವರು ಅದರಿಂದ ಸಹಾಯದಿಂದನೇ ಪಾತ್ರೆಗಳೆಲ್ಲ ತೊಳೆಯೋದು, ಒಂದು ಚೂರು ಜಿಡ್ನಂಶನೂ ಕೂಡ ಇರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಕಂಠ ತೊಗೊಂಡಿದ್ದೀನಿ ನಾನು. ಆ ಕಂಠಕ್ಕೆ ಎರಡು ಸ್ಪೂನು ಈ ಪೌಡರ್ನ ಹಾಕೋತಾ ಇದ್ದೀನಿ. ಜೊತೆಗೆ ಎರಡು ಸ್ಪೂನು ರಂಗೋಲಿ ಪೌಡರ್ನ ಹಾಕೋತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನು ನಾನು ಸರ್ಫ್ ಹಾಕೋತಾ ಇದ್ದೀನಿ. ನಿಮ್ಮನೆ ಯಾವುದಿರುತ್ತೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ನೀಟಾಗಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಈ ಪೌಡರ್ನ, ಈ ಮಿಶ್ರಣವನ್ನು ಹಾಕಿ ನೀವು ಟಾಯ್ಲೆಟ್ ರೂಮ್ನ ವಾಶ್ ಮಾಡಿದ್ರೂ ಕೂಡ ಟಾಯ್ಲೆಟ್ ರೂಮು ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ನಾನು ಆಲ್ರೆಡಿ ತೋರಿಸಿದ್ದೀನಿ ನನ್ನ ವೀಡಿಯೋಸಲ್ಲಿ, ಹೋಗಿ ಒಂದು ಸಲ ಬೇಕಾದ್ರೆ ಚೆಕ್ ಮಾಡಿ ಫ್ರೆಂಡ್ಸ್. ನೋಡಿ ನೀವು ಕೂಡ ಇದನ್ನು ನಾನು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಬಚ್ಚಲು ಮನೆ ತುಂಬ ಹಳೆ ಪಾಚಿ ಎಲ್ಲ ಕಟ್ಟಿರುತ್ತಲ್ವ, ಅದಕ್ಕೆಲ್ಲ ಆ ಸೈಡ್ ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಹಾಕ್ಬಿಟ್ಟು ನೀಟಾಗಿ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ನೋಡಿ ನೀವೇ ಒಂದ್ಸಲ ಲೈವ್ ಆಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ ಪ್ಲೀಸ್ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನಗೆ ಬೇಕು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತೀನಿ. ನೋಡಿ ಬಚ್ಚಲು ಮನೆ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಕಂಠ ತೊಗೊಂಡಿದ್ದೀನಿ. ಆ ಕಂಠಕ್ಕೆ ಬೆಳ್ಳುಳ್ಳಿ ಸಿಪ್ಪೆಗಳನ್ನ ತೊಗೊಂಡಿದ್ದೀನಿ, ಮತ್ತು ಪಲಾವ್ ಎಲೆಗಳನ್ನ ತೊಗೊಂಡಿದ್ದೀನಿ, ಜೊತೆಗೆ ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಕರ್ಪೂರ ತೊಗೊಂಡಿದ್ದೀನಿ. ಇವೆಲ್ಲ ಕೂಡ ತುಂಬ ಒಳ್ಳೆ ಪರಿಮಳ ಬೀರುತ್ತೆ. ಈ ಸ್ಮೆಲ್ ಕಂಡ್ರೆ ಸೊಳ್ಳೆಗಳಿಗೆ ಮತ್ತು ಹಲ್ಲಿಗಳಿಗೆ ಆಗಲ್ಲ. ಆದಷ್ಟು ನೈಟು ಮುಸ್ಸಂಜೆ ಟೈಮು ಈ ರೀತಿ ಮಾಡಿ ನಿಮ್ಮ ಮನೆಗೆ ಸೊಳ್ಳೆಗಳು ಒಂದು ಕೂಡ ಬರಲ್ಲ, ಇದ್ರೂ ಕೂಡ ಹೊರಗಡೆ ಓಡೋಗುತ್ತೆ, ಹಲ್ಲಿಗಳು ಕೂಡ ಬರಲ್ಲ. ಈ ಟಿಪ್ನ ಆದಷ್ಟು ಸಂಜೆ ಟೈಮು ಫಾಲೋ ಮಾಡಿ ಫ್ರೆಂಡ್ಸ್, ಯಾಕಂದರೆ ಸಂಜೆ ಟೈಮೇ ಜಾಸ್ತಿ ಸೊಳ್ಳೆಗಳು ಬರೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.